ಮೊಗ್ಗು ಬಂದೈತಿ, ಎಷ್ಟು ದೊಡ್ಡ ದೊಡ್ಡದು ಬಂದೈತಲ್ಲ. ಹ್ಞೂ ಇಲ್ಲಿ ಒಂದು ಮೊಗ್ಗಾಗಿದೆ ನೋಡು, ಎಲ್ಲ ಮೊಗ್ಗು ಮೊಗ್ಗು ಬಂದ. ಇದು ಗಿಡಕ್ಕೆ ನೀರು ಸ್ವಲ್ಪ ಜಾಸ್ತಿ ಆಯಿತು, ಎಂತ ಮಾಡೋದು ಗೊತ್ತಿಲ್ಲ ಗಿಡನ. ಇಲ್ಲಿ ಇಡಕ್ಕೆ ಇಡಲಿಕ್ಕೆ ಜಾಗ ಇಲ್ಲ ಆ ಕಡೆ, ಮತ್ತೆ ಮಾಡೋದು. ಹ್ಞೂ ಚಂದ ಚಿಗುರುತ್ತೆ ಗಿಡ. ಇದು ಮಂಗಳೂರು ಮಲ್ಲಿಗೆ ಅಲ್ಲ, ಇದು ಬೇರೆ ಥರ ಮಲ್ಲಿಗೆ. ಇದೊಂದು ಮಲ್ಲಿಗೆ ಬೇರೆ. ಇದೆಲ್ಲ ಚಿವುಟಬೇಕು, ಎಲ್ಲ ಚಿವುಟಿದ್ರೆ ಕೇರೆ ಬಳ್ಳಿ ಅಂತ ಹೇಳ್ತಾರೆ ಅದಕ್ಕೆ. ಇದನ್ನಿಷ್ಟು ಕಟ್ ಮಾಡಿ ಇದಿಲ್ಲಿ ಹಾಕಿದರೆ ಒಂದು ಗಿಡ ಬರ್ತದೆ. ಇದು ಅಲ್ಲಲ್ಲಿಗೆ ಊರಿಟ್ಟರೆ ಗಿಡ ಬರ್ತದೆ. ಹ್ಞೂ ಇದರಲ್ಲಿ ಕೂಡ ಮಲ್ಲಿಗೆ ಮೊಗ್ಗು ನೋಡಿ ಎಷ್ಟು ಚಂದ ಬಂದಿದೆ. ಇದು ಪುಷ್ಪಪತ್ರೆ. ಇದು ಕೇರೆ ಬಳ್ಳಿ ಅಲ್ಲ, ಬರ್ಬೋದು, ಇದರ ಹೂ ಬರ್ಬೋದು ನೋಡುವ. ಮತ್ತೆ ಇದ್ರ ಮೊಗ್ಗು ಎಷ್ಟು ದೊಡ್ಡ ದೊಡ್ಡ ಮೊಗ್ಗು ನೋಡು. ಇದರಲ್ಲಿ ಸುಮಾರು ಮೊಗ್ಗಾಗಿದೆ. ಯೂಸ್ ಮಾಡಿ ಗಿಡ ರೀಪಾಟ್ ಮಾಡುವಾಗ ಸ್ವಲ್ಪ ಕಲ್ಲೆಲ್ಲ ಹಾಕಬೇಕು, ದೊಡ್ಡ ದೊಡ್ಡ ಕಲ್ಲುಗಳು. ಆವಾಗ ನಿನಗೆ ನೀರು ಸರಿ ಹೋಗ್ತದೆ. ಇದರಲ್ಲಿ ಕಲ್ಲು ತುಂಬ ಇದೆ, ಗುಂಡು ಗುಂಡು ಕಲ್ಲೆಲ್ಲ ಇದ್ರೆ ಫಸ್ಟ್ ಅದು ಹಾಕಬೇಕು. ಈಗ ಎಂತ ಕೇಳ್ತದೆ, ತೆಗಿ ತೆಗಿ. ಹ್ಞೂ ರೀಪಾಟ್ ಮಾಡುವಾಗೆಲ್ಲ ಕಲ್ಲು ಕಲ್ಲು ಫಸ್ಟ್ ಹಾಕಬೇಕು. ಕಲ್ಲು ಕಲ್ಲು ಹಾಕಿದ್ರೆ ನಿನಗೆ ಇದು ಬರುವುದಿಲ್ಲ, ನೀರು ನಿಲ್ಲುವುದಿಲ್ಲ. ಜಲ್ಲಿ ಕಲ್ಲು ನಾನು ಇದಕ್ಕಿಂತ ಮೊದಲು ಸಹ ಹಾಕಿದ್ದೆ, ಅದು ಇದರೊಳಗೆ ಐತಿ. ಅದನ್ನ ಶಿಫ್ಟ್ ಮಾಡಬೇಕೀಗ. ಎಲ್ಲ ಹಾಕಿ ಆಮೇಲೆ ಈ ಮಣ್ಣು ತುಂಬಿಸ್ಬೇಕು. ಇಲ್ಲ ಮಿಕ್ಸ್ಡ್ ಮಣ್ಣು, ಒಳ್ಳೆ ಮಣ್ಣು, ಅದರಲ್ಲಿದ್ದ ಗಿಡ ಸತ್ತೋಗಿದೆ.
ಇದೆಲ್ಲ ಗೊಬ್ಬರದ ಮಣ್ಣು. ಎಲ್ಲ ಹಾಕಿದ ಮೇಲೆ ಇದನ್ನು ತೆಗೆದು ತೆಗೆದು ಹೀಗೆ ಇಟ್ಟರೆ ಇನ್ನೂ ಒಳ್ಳೆಯದು. ಹೀಗೆ ಇಡಬೇಕು. ಗಿಡ ಯಾವಾಗಲೂ ಸ್ವಲ್ಪ ಮಿಡ್ಲಿಗೆ ಬರುವಂಗೆ ಹಾಕಿದರೆ ಭಾಳ ಒಳ್ಳೆಯದು. ಗಿಡನ ಇದಕ್ಕೆ ಶಿಫ್ಟ್ ಮಾಡಿ ಇದ್ದ ಮಣ್ಣೆಲ್ಲ ತೆಗೆದು ಹಾಕಬೇಕು. ಬೇರು ಮೇಲಿಂದ ಮಲ್ಲಿಗೆ ಗಿಡಕ್ಕೆ ಬೇರು ಸಾಧಾರಣ ಬರ್ತದೆ, ಇಲ್ಲ ಅಂತಲ್ಲ. ಎಲ್ಲ ಮಣ್ಣು ತೆಗಿಬೇಕು. ಎಲ್ಲ ಗಿಡ ಈಗಿನ ಒಳ್ಳೆ ಬರ್ತದೆ. ಗಿಡ ಇದ್ದ ಹಾಗೆ ಶಿಫ್ಟ್ ಮಾಡಿದರೆ ಭಾರಿ ಒಳ್ಳೆಯದು.
ಒಂದು ನಿಮಿಷ, ಒಂದು ನಿಮಿಷ.
ಅದರಲ್ಲಿ ಮೊಗ್ಗಾಗಿ ಹೂವು ಆಗಿದೆ, ಅದು ದೊಡ್ಡದಾಗಿತ್ತು ಗಿಡ. ಮೊಗ್ಗಾಗಿ ಆಲ್ರೆಡಿ ಹೂವಾಗಿದೆ ಅದರಲ್ಲಿ. ಇದನ್ನೀಗ ಅಲ್ಲಿಗೆ ಗಿಡ ಇಡೋದು, ಅಲ್ಲಿಗೆ ಗಿಡ ಇಡೋದು. ಅದೇ ಜಾಗಕ್ಕೆ ವಾಪಸ್ ಇಡುವ. ನೀರು ಹೋಗ್ತದೆ ಇಲ್ಲ ಸರಿ ಗೊತ್ತಾಗ್ತದೆ ಈಗ ಮಳೆ ಬರುವಾಗ. ಹ್ಞೂ ಕತ್ತರಿಲ್ಲ ನೋಡಿ, ಇದರಲ್ಲಿ ಇದೆಲ್ಲ ಸ್ವಲ್ಪ ಕಟ್ ಮಾಡಿದರೆ ಒಳ್ಳೆಯದು. ಈ ಪುಷ್ಪ ಪತ್ರ ಎಲ್ಲ ಬಂದರೆ, ಇದು ಬೇರೆ ಮಲ್ಲಿಗೆ, ಇದು ಮಂಗಳೂರು ಮಲ್ಲಿಗೆ, ಇದು ಅಲ್ಲ, ಶಂಕರಪುರ ಮಲ್ಲಿಗೆ ಅಲ್ಲ, ಇದು ಬೇರೆ ಥರ ಮಲ್ಲಿಗೆ ಇನ್ನೊಂದು. ಹ್ಞೂ ನಾವು ಹೋದ ವಾರ ಒಂದೆರಡು ಗಿಡ ಹಾಕಿದ್ವಲ್ಲ, ಎಲ್ಲ ಹಾಕಿದ್ವಿ ಇದು. ಹ್ಞೂ ಹೋದ ವಾರ ಎಕ್ಸ್ಟ್ರಾ ಒಂದೆರಡು ಗಿಡ ಬಂದಿದೆ ಅಂತ ಹೇಳಿ ನೆಟ್ಟಿದ್ವಲ್ಲ, ಯಾವ ಪಾಟಲ್ಲಿ? ಈ ಪಾಟಲ್ಲಿ ಅಲ್ಲಿ ಅದಲ್ಲ.
ಹ್ಞೂ.
ಅದರಿಂದ ಈಗ ಒಂದು ಗಿಡ ತೆಗೆದು ಬೇರೆ ಪಾಟಿಗೆ ಹಾಕಬೇಕು. ಹಾಗೆ ಎಲ್ಲ ಕಟ್ ಮಾಡಿ ಪುಷ್ಪಪತ್ರ ಎಲ್ಲ ಬಂದದ್ದು ತೆಗಿಬೇಕು. ಗುಲಾಬಿ ಗಿಡ ಒಣಗೋಯ್ತು, ಇದು ಏನಾಗತ್ತೆ ಗೊತ್ತಿಲ್ಲ. ಈಗ ಇದನ್ನು ಬಿಸಾಡೋದು, ಇನ್ನು ಬೇರೆ ಒಂದು ಮಲ್ಲಿಗೆ ಗಿಡ ಹಾಕುವ ಅಂತ ಈ ಪಾಟಿಗೆ.
ಹ್ಞೂ.
ಈ ಪಾಟಿಗೆ ಒಂದು ಮಲ್ಲಿಗೆ ಗಿಡ ಹಾಕುದು.
ಹ್ಞೂ.
ಹಾಗೆ ಇದು ನೆಟ್ಟಿದ್ದೆ ನಾನು, ಬಂತ ಇಲ್ಲ ಗೊತ್ತಿಲ್ಲ, ಬರ್ತದಿಲ್ಲ ಅಂತ ಗೊತ್ತಿಲ್ಲ. ಹಾಗೆ ಹಾಕಿ ಬಿಳಿ ಮಲ್ಲಿಗೆ ಗಿಡ ಅದು ಬಂದರೆ ನನ್ನ ಪುಣ್ಯ. ಹಾಗೆ ಇದು ಇದು ಒಳ್ಳೆ ಗೊಬ್ಬರದ ಮಣ್ಣು, ಒಳ್ಳೆ ಗೊಬ್ಬರದ ಮಣ್ಣು. ಕಲ್ಲು ಕಲ್ಲೆಲ್ಲ ಹಾಕ್ಬೇಕು ನೋಡಿ, ಕಲ್ಲೆಲ್ಲ ಹಾಕ್
ಹ್ಮ್
ನೀರೆಲ್ಲ ಸರಿ ಹೋಗ್ತದೆ. ಹಾಕಿ
ಹ್ಮ್
ಸುಮಾರು ಈ ಗಿಡದಿಂದ ಎರಡು ಗಿಡ ಬಂದಿತ್ತಲ್ಲ ಮೊನ್ನೆ ಮೆಲ್ಲ ಇದಕ್ಕೆ ಇದಲ್ಲ, ಎಲ್ಲಿ ನೆಟ್ಟದ ಗಿಡ?
ಹ್ಮ್ ಮಾಡಿ.
ಇದೊಂದು ಗಿಡ ಎಕ್ಸ್ಟ್ರಾ ಬಂದದ್ದು, ಇದನ್ನೀಗ ಈ ಪಾಟಿಗೆ ಹಾಕುವಂಥದ್ದೇನು ನೋಡ್ಬೇಕು ಹೆಂಗೆ ಬರ್ತದೆ ಅಂತ.
ಹ್ಮ್ ಹ್ಮ್
ಇದರಲ್ಲಿದ್ದ ಬಿಳಿ ಗುಲಾಬಿ ಸತ್ತೋಯ್ತದೆ. ನೀರೆಲ್ಲ ಮಳೆಗೆಲ್ಲ ಜಾಸ್ತಿ ಆದ್ರೆ ನೋಡ್ಬೇಕು ಇದು ಹೆಂಗೆ ಹೇಗೆ ಬರ್ತದೆ ಅಂತ. ಒಳ್ಳೇದು ಬಂದರೆ ಇದೊಂದು ಗುಲಾಬಿ, ಇದೊಂದು ಮಲ್ಲಿಗೆ ಗಿಡ ಆಗತ್ತೆ. ಬರ್ಬೋದು, ನೋಡು. ಇದನ್ನ ಎಲ್ಲಿಡುದು? ಇನ್ನು ಅನಾನಸಿನ ಗಿಡ ಏನತಕ್ಕ ನೋಡ್ಬೇಕು.
ಹ್ಮ್
ಎರಡು ಗಿಡ ಏನೋ ಬಳ್ಳಿ, ಇದಕ್ಕೆ ಕೇರೆ ಬಳ್ಳಿ ಅಂತ ಹೇಳೋದು. ದೊಡ್ಡದೆಲ್ಲ ಬಂದರೆ ಕೇರೆ ಬಳ್ಳಿ. ಕೇರೆ ಬಳ್ಳಿ ಯಾವಾಗಲೂ ತೆಗಿತಾನೆ ಇರಬೇಕು. ಈಗ ಇಲ್ಲಿ ಒಂದು ಕೇರೆ ಬಳ್ಳಿ, ಇದು ಉದ್ದ ಬರ್ತದೆ. ಕಟ್ ಮಾಡಿದರೆ ಅಲ್ಲಿಗೆ ನಿನಗೆ ಕವಲು ಹೊಡೆದು ಇದು ಬರ್ತದೆ, ಎಂತ ಚಿಗುರು ಬರ್ತದೆ. ಚಟ್ಟಿ ತರಬೇಕು. ಹ್ಞೂ ಇದರಲ್ಲಿ ಹೂವು ಆಗಲಿಲ್ಲ ಮತ್ತೆ ಯಾಕಂತ ಗೊತ್ತಿಲ್ಲ. ಬಿಸಿಲು ಬೇಕಾ ಅದಕ್ಕೆ.
ಅದ್ಯಾವುದು ಗಿಡ?
ಅದು ಮುತ್ತು ಮಲ್ಲಿಗೆ ಅಂತ.
ಮುತ್ತು ಮಲ್ಲಿಗೆ.
ಈಗ
ಹ್ಞೂ.
ವೈಟ್ ಪ್ಲೇಸ್ ಎಷ್ಟು ಎಷ್ಟು ನೋಡು. ಇಲ್ಲ ನಿಮಿಷ ಅದು ಹಾಕಲ್ಲ, ಇದು ತೆಗಿ ಸಾಕು. ಸ್ವಲ್ಪ ಅದು ಫರ್ಟಿಲೈಸರ್ ಹಾಕುವಲ್ಲ, ಚೂರು ಚೂರು ಹಾಕ್ಬೇಕು. ಮಳೆಗೆಲ್ಲ ಜಾಸ್ತಿ ಬೇಡ, ಮಳೆಗೆಲ್ಲ ಜಾಸ್ತಿ ಹಾಕಿರೋ ವೇಸ್ಟ್. ಆ ಗಿಡಕ್ಕೆ ಬೇಡವ ಅಂತ ಈಗ ನೆಟ್ಟದ್ದಲ್ಲದು. ಅರ್ಧ ಅರ್ಧ ಸ್ಪೂನ್ ಹಾಕಿದರೆ ಸಾಕು ಇದಕ್ಕೆ. ಒಂದು ಸಹ ಹೂವು ಆಗಲಿಲ್ಲ ಆಮೇಲೆ ಅದ್ರ ಮೇಲೆ.
ಬಿಸಿಲಿರುವಾಗ ಹಾಕಿದರೆ ಒಳ್ಳೇದು, ಆದರೆ ಎಂತ ಮಾಡೋದು, ಈಗ ಮಳೆ ಬಿಡ್ತಾ ಇಲ್ಲಲ್ಲ. ಸಾಕು, ಜಾಸ್ತಿ ಹಾಕಿದರೆ ಗಿಡ.
ಸ್ಟಾರ್ಟ್.
ಇದು ಬೇವಿನ ಎಣ್ಣೆ ಸ್ವಲ್ಪ ಸ್ಪ್ರೇ ಮಾಡಿದರೆ ವೈಟ್ ಫ್ಲೈಸ್ ಹೋಗ್ತದೆ. ವೈಟ್ ಫ್ಲೈಸ್ ನೋಡಿ, ವೈಟ್ ಫ್ಲೈಸ್ ಹೆಂಗೆ ಹಾರ್ತದೆ. ಈಗ ಹುಳ ಸತ್ತೋಯ್ತಾ ಅಂತಲ್ಲ ಅದು,
ಹಾಂ,
ಅದ ಇದ್ರದ್ದು
ಹ್ಞೂ.
ಸ್ಮೆಲ್ ಇದು ಬೇವಿನ ಎಣ್ಣೆ.
ವೈಟ್ ಪ್ಲೇಸ್ ಎಷ್ಟು?
ಹ್ಞೂ ನೋಡಿ ಇಲ್ಲಿ ಎಷ್ಟು ಐತಿ. ಈಗ ಇಲ್ಲಿ ಈ ಹುಳ ನೋಡಿ, ಈ ಹುಳ ಸಾಯ್ತದಂತ ನೋಡೋಣ.
ಹ್ಞೂ.
ಹೀಗೆ ಇಂಥದೇ ಹುಳ ಬರ್ತದೆ ಗಿಡಕ್ಕೆ. ಅದೆಲ್ಲ ಬಂದರೆ ಇಡೀ ಎಲೆಯನ್ನು ತಿಂದು ಹೋಗ್ತದೆ.
ನನ್ನಂತೆ ಸ್ವಲ್ಪ ಅಲ್ಲ ಗಿಡ ಇರೋದು, ಹಾಗೆ ನಾನು ಸಣ್ಣ ತಗೊಂಡೆ ಅಷ್ಟು ಸ್ಪ್ರೇ, ದೊಡ್ಡದು ಬೇಡ ಅಂತ. ಈಗ ಅಷ್ಟು. ವೈಟ್ ಫ್ಲೈಸಿಗೆ ಇದೊಂದು ಬೇವಿನ ಎಣ್ಣೆ ಹಾಕಿದ್ರೆ ಆಯ್ತಲ್ಲ, ಹಾಕಿದರೆ ಒಂದು ಹತ್ತು ನಿಮಿಷ ಹದಿನೈದು ನಿಮಿಷ ಹೋಗ್ತದೆ. ಮಳೆ ಬರೋದ್ರೊಳಗೆ ಹೋದರೆ ಒಳ್ಳೆಯದು. ಹೋಗ್ಬೋದು, ಹೋಗೋದಿಲ್ಲ ಅಂತಲ್ಲ. ದೊಡ್ಡ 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 ಗಿಡಕ್ಕೆಲ್ಲ ಅದು ಸರಿ ಹಾಕಬೇಕು. ಮಲ್ಲಿಗೆ ಗಿಡ ಇಪ್ಪತ್ತೈದು ಇದ್ದರೂ ಒಂದು ಎರಡು ಹೂ ಬಿಟ್ಟರು ಅಷ್ಟು ಖುಷಿ ಕೊಡ್ತದೆ ಅದು. ಒಂದು ಹೂ ದೇವರಿಗೆ ಇಟ್ಟರು ಅಷ್ಟು ಪರಿಮಳ. ಮಲ್ಲಿಗೆ ಗಿಡ ಕೃಷಿ ಮಾಡೋದಂತಲ್ಲ, ಅದರ ಹಿಂದೆ ಕೂತ್ಕೊಳ್ಳೋದು ಎಷ್ಟು ಕೆಲಸ ಇರ್ತದೆ ಅದಕ್ಕೆ. ತುಂಬ ಕೆಲಸ ಮಲ್ಲಿಗೆ ಗಿಡಕ್ಕೆ. ಅಷ್ಟು ಕೆಲಸ ಮಾಡಿ ಅದು ಎರಡು ಹೂ ಬಿಟ್ಟರೆ ಅಷ್ಟು ಮನಸ್ಸಿಗೆ ಖುಷಿ.